ನಮಸ್ಕಾರ. ಮೊನ್ನೆ ಒಂದು ಕಾರ್ಯಕ್ರಮ ನಡೆದಂತ ಮಕ್ಕಳ ಕಾರ್ಯಕ್ರಮ, ಅದು ಮಕ್ಕಳ ಕಾರ್ಯಕ್ರಮ ಇತ್ತು. ಅಂದ್ರೆ ಮಕ್ಕಳು ಒಂದು ಕ್ಯಾಂಪ್ ಮಾಡಿದ್ರು. ಕ್ಯಾಂಪ್ ಮಾಡಿ ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಮಕ್ಕಳಿಗೊಂದು ಸ್ವಾತಂತ್ರ್ಯ ಇತ್ತು. ಏನಂದ್ರೆ ಅವರು ಅಡಿಗೆನ ಅವರೇ ಸಿದ್ಧ ಮಾಡ್ಕೊಳ್ಳೋದು. ಹತ್ತು ಹದಿನೈದು ವರ್ಷದ ಒಳಗಿನ ಮಕ್ಕಳು ಅವರು, ಬಹಳ ದೊಡ್ಡವ್ರನ್ನಲ್ಲ, ಆ ಕಡೆ ತೀರಾ ಚಿಕ್ಕವ್ರನ್ನಲ್ಲ. ಅವರಲ್ಲಿ ಒಂದು ಕುತೂಹಲ ಎಷ್ಟಿತ್ತು ಅಂತಂದ್ರೆ, ಆ ಮ್ಯಾಗಿ ಮಂದ್ ತೊಗೊಂಬಂದ್ ಮ್ಯಾಗಿ ಮಾಡೋದು ಒಂದು ದೊಡ್ಡ ಕುತೂಹಲ. ಆ ಕ್ಯಾಂಪ್ನ್ಯಾಗ ಒಂದು ಅಡಿಗೆ ಉಪಹಾರದ ಸಿದ್ಧತೆಗಾಗಿ ಮ್ಯಾಗಿ ಮಾಡಕತ್ತಿದ್ರು. ನಾನು ಹಾಕೊಂಡ್ ದೂರ ಕುಂತು ಗಮನಿಸ್ತಾ ಇದ್ದೆ. ಅವರು ಸಿದ್ಧ ಮಾಡಕತ್ತಿದ್ರು, ಅವ್ರವರೇ ತಯಾರಿ ಮಾಡಕತ್ತಿದ್ರು. ಯಾರೋ ಒಳಗಡೆ ಕೊಯ್ಯೋರು, ಯಾರೋ ಅದಕ್ಕೊಂದಿಷ್ಟು ಟೊಮಾಟೊ ಕೊಯ್ಯೋರು, ಏನೇನೋ ವಿಚಿತ್ರವಾಗಿ ಅವರು ಆಲೋಚನೆ ಮಾಡೋರು. ಎಷ್ಟು ಕುತೂಹಲ ಇತ್ತಂದ್ರೆ ಅದ್ರ ಬಗ್ಗೆ ಎಲ್ಲವನ್ನ ಮರೆತು ಅದರಲ್ಲಿ ಅವರು ತೊಡಗಿಸ್ಕೊಂಡಿದ್ರು. ಎಲ್ಲ ಮಾಡಿದ್ರು. ಮಾಡಿದ ನಂತರ ಇಷ್ಟಿಷ್ಟು ಇನ್ನೂ ಅದು ಕುದಿತಾ ಇದೆ. ಅವಾಗೇ ಸ್ವಲ್ಪ ರುಚಿ ನೋಡೋರು, ಇವ್ರು ರುಚಿ ನೋಡೋರು, ಅವ್ರ ಮುಖದ ಮೇಲೆ ಒಂದು ಸಂಭ್ರಮ, ಆ ಸಂಭ್ರಮ ನೋಡೋದೇ ಒಂದು ಖುಷಿ ಅಂತ ಖುಷಿಯನ್ನು ಅವ್ರು ಅನುಭವಿಸ್ತಾ ಇದ್ರು. ಮ್ಯಾಗಿ ಸಿದ್ಧ ಆಯ್ತು, ಅವ್ರ ತಾಟಿಗೆ ಬಿತ್ತು. ತಾಟಿಗೆ ದಮ್ ಮುಖ ಚಂದ್ರನಂತೆ ಅರಳಿತ್ತು ಎಲ್ಲರದ್ದು. ಅವ್ರದ್ದು ಅವ್ರು ಮಾಡಿತ್ತು, ಸಿದ್ಧ ಮಾಡಿದ್ದು ಅವರು. ಒಂದಿಷ್ಟು ಟೇಸ್ಟ್ ನೋಡಂತೇಳಿ ನಮಗೂ ಒಂದು ಅಷ್ಟು ಕೊಟ್ಟರು. ಒಂದೆರಡು ಸ್ಪೂನ್ ನಾನು ತಿಂದು ನೋಡಿದೆ, ಸೂಪರ್ ಆಗಿತ್ತು, ಚೆನ್ನಾಗಿ ಮಾಡಿದ್ರು ಅವರು. ಅದನ್ನ ಬಹಳ ಆನಂದದಿಂದ ಆಸ್ವಾದಿಸಿದ್ರು. ಎಷ್ಟು ಕ್ಯೂರಿಯಾಸಿಟಿಯಿಂದ ಮಾಡಿದ್ರು ಅಷ್ಟೇ ಆನಂದದಿಂದ ಅದನ್ನ ಆಸ್ವಾದಿಸಿದ್ರು ಅವರು. ಇದನ್ನ ನೋಡಿ ನನಗನ್ಸಿದ್ದೇನಂದ್ರ, ಹೆಂಗೆಂಗ ನಮ್ಗೆ ವಯಸ್ಸು ಹೆಚ್ಚಾಗ್ತಾ ಹೋಗ್ತದ ಅಷ್ಟಷ್ಟು ನಮ್ಮಲ್ಲಿನ ಕುತೂಹಲ ಕಡಿಮೆ ಆಗ್ತಾ ಹೋಗ್ತದ. ಕ್ಯೂರಿಯಾಸಿಟಿ ನಮ್ಮಲ್ಲಿ ಕಡಿಮೆ ಆಗ್ಕೊಂತ ಹೋಗ್ತದ. ಆ ಕುತೂಹಲ ಕಡಿಮೆ ಆದಷ್ಟು ಖುಷಿನೂ ಕಡಿಮೆ ಆಗ್ಕೊಂತ ಹೋಗ್ತದ. ಕುತೂಹಲಕ್ಕೂ ಖುಷಿಗೂ ನೇರವಾದ ಸಂಬಂಧ. ಎಷ್ಟೆಷ್ಟು ನಾವು ಕುತೂಹಲಿಗಳಾಗ್ತೀವಿ ಅಷ್ಟಷ್ಟು ಖುಷಿ ಇರ್ತದೆ. ಈ ಕುತೂಹಲ ನಾವು ಬೆಳೆದಂತೆ ಕಡಿಮೆ ಆಕ್ಕೊಂತ ಹೋಗ್ತದ. ಯಾಕಂದ್ರ ನಮಗೆಲ್ಲ ಗೊತ್ತದ ಅನ್ನೋ ಒಂದು ಅಂದ ಅಭಿಮಾನ ನಮ್ಮೊಳಗೆ ಬೆಳ್ಕೊಂತು ಅಂದ್ರ ಆ ಕುತೂಹಲ ಕಡಿಮೆ ಆಕೋತು. ಇದನ್ನು ತಿಳಿದು ಅದನ್ನು ಗೊತ್ತದ, ಅದನ್ನು ಗೊತ್ತದ, ಅದ್ರೊಳಗೆ ಏನಪ್ಪ ಅಂತ ಈ ಮನೋಭಾವ ನಮ್ಮಲ್ಲಿ ಬಂದ್ಬಿಡ್ತು.
ಅದರಲ್ಲಿ ಏನದ ಎಲ್ಲಾನು ಅನುಭವಿಸಿರ್ತೀವಿ, ಒಂಥರ ತಿಳ್ಕೊಂಡಿರ್ತೀವಿ. ಜ್ಞಾನಿ ಎಷ್ಟೆಷ್ಟು ಹೆಚ್ಚು ಜ್ಞಾನಿ ಆಗ್ತೀವಲ್ಲ ಅಷ್ಟಷ್ಟು ಕುತೂಹಲ ಕಡಿಮೆನೇ ಆಕೊಂತ ಹೋಗ್ತದ, ಜಾಸ್ತಿ ಆಗೋದಿಲ್ಲ. ಮತ್ತು ಹೊಸ ಹೊಸ ವಿಚಾರಗಳನ್ನ ತಿಳಿದುಕೊಳ್ಳುವತ್ತ ನಾವು ಹೆಜ್ಜೆ ಇಟ್ಟಾಗ ಕುತೂಹಲ ಉಳಿತದ. ಇಲ್ಲ ನನ್ಗೆ ನಾವೇ ಹೆಚ್ಚು ಜ್ಞಾನಿ ಆದಷ್ಟು ನಮ್ಮ ಮನಸ್ಸಿನಾಗ ಒಂದ್ ಬಂದ್ಬಿಡ್ತದ, ನನ್ನಷ್ಟೇ ಯಾರು ನನ್ಗೆಲ್ಲ ಗೊತ್ತದ ಅನ್ನೋ ಭಾವ ಬಂದ್ಬಿಡ್ತದ. ನನ್ಗೆಲ್ಲ ಗೊತ್ತದ ಅನ್ನೋ ಭಾವ ನಮ್ಮ ಮನಸ್ಸಿನಾಗ ಬಂತು ಅಂದ್ರ ಆವಾಗ ಎಲ್ಲದ್ರ ಬಗ್ಗೆನೂ ನಮ್ಗೊಂದ್ ತಾತ್ಸಾರ ಇರಕ್ ಶುರು ಆಗ್ತದ. ಇದನ್ನು ಗೊತ್ತದ, ಅದನ್ನು ಗೊತ್ತದ, ಅಂತನೂ ಗೊತ್ತದ, ಈ ಎಲ್ಲಾನು ಗೊತ್ತದ, ತಾತ್ಸಾರ. ಆ ತಾತ್ಸಾರದಿಂದಾಗಿ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕುತೂಹಲನೇ ಖಲಾಸ ಇವತ್ತು. ಆಗ ಖುಷಿನೂ ಇರ್ಲಾರ್ದಂಗ ಆ ಮಕ್ಕಳ ಮುಖದ ಮೇಲೆ ಕೊನೆಗೇನ್ ಖುಷಿ ಇತ್ತು, ಆನಂದ ಇತ್ತು, ಅಂತ ಖುಷಿ ಇಂದ ನಾವು ವಂಚಿತರಾಗಿಬಿಡ್ತೀವಿ. ಯಾಕ? ಕುತೂಹಲ ಇಲ್ಲ ನಮ್ಗೆ. ಕುತೂಹಲ ಬೇಕು ಮನುಷ್ಯನಿಗೆ. ಅದಕ್ಕಾಗಿ ನಾವು ಈ ಪ್ರಕೃತಿಯನ್ನ ಬಹಳ ಗಮನವಿಟ್ಟು ನೋಡ್ಬೇಕು. ಈ ಪ್ರಕೃತಿಯನ್ನ ಗಮನವಿಟ್ಟು ನೋಡಿದಷ್ಟು ಬಹಳಷ್ಟು ಕುತೂಹಲವನ್ನಾಗಿ ಮಾಡ್ತದೆ ನಮ್ಮನ್ನ ಅದು. ಎಷ್ಟೆಷ್ಟು ನೋಡ್ತೀವಿ ಅಷ್ಟಷ್ಟು ರೋಚಕತೆಗಳು ನಮ್ಮ ಎದುರ ಬಿಚ್ಕೊಂಡ್ ಕುಂದಿರ್ತಾವ. ಆ ರೋಚಕತೆಗಳ ಒಂದು ಖುಷಿನೇ ಬಹಳ ಬಿಡ್ತದ, ದೊಡ್ಡ ಖುಷಿ. ಒಂದು ಸಾಯಂಕಾಲ, ಒಂದು ಬೆಳಿಗ್ಗೆ, ಒಂದು ಸೂರ್ಯೋದಯ, ಒಂದು ಸೂರ್ಯಾಸ್ತ, ಒಂದು ಚೀರುಂಡೆಯ ಧ್ವನಿ, ಒಂದು ಕ್ರಿಮಿಯ ನಡಿಗೆ, ಏನೋ ನಾವು ಗಮನವಿಟ್ಟು ನೋಡಿದೆವು ಅಂತಂದ್ರ ಅಲ್ಲೊಂದು ರೋಚಕತೆ ಆಗ್ತದೆ. ಅದನ್ನು ನಾವು ಅನುಭವಿಸು. ಹಿಂಗ ಸಂತೆಗೆ ನೋಡ್ರಿ, ಜನರು ಸ್ವಲ್ಪ ನಿರ್ಲಿಪ್ತವಾಗಿ ನೋಡ್ತಾ ಇರ್ಲಿ, ಜನರ ವರ್ತನೆ ಒಂದು ಕುತೂಹಲಕರ ಏನ್ ಆಗಿರ್ತದೆ. ಹಿಂಗ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ, ಏನೋ ನಡೆದಿರ್ತದೆ, ಯಾರ್ಯಾರ್ದು ಏನೋ ವಿಚಾರಗಳು ಇರ್ತವೆ, ಯಾರ್ಯಾರ ಗಮನ ಏನೋ ಇರ್ತದೆ, ಆ ಯಾರ್ಯಾರು ಎದುರ್ಸಲೇವೋ ಅವಸರಗಳು ಒಂಥರ ಆ ಸಂತೆಯಲ್ಲಿ ಕೂಡ ಒಂದು ರೋಚಕತೆ ತುಂಬಿಕೊಂಡಿರ್ತವೆ. ಆದ್ರೆ ನೋಡೋ ಕಣ್ಣು ನಮಗ್ ಸರಿಯಾಗಿರ್ಬೇಕು, ನಮ್ಮ ದೃಷ್ಟಿ ಸರಿಯಾಗಿರ್ಬೇಕು. ಸರಿಯಾದ ದೃಷ್ಟಿಕೋನದಿಂದ ನಾವು ನೋಡಕತ್ತೇವು ಅಂತಂದ್ರ ನಮ್ಗೆಲ್ಲವೂ ರೋಚಕವಾಗಿ ಕಾಣಿಸ್ಕೊಳ್ತಾವ. ಆ ಸರಿಯಾದ ದೃಷ್ಟಿಕೋನ ಬರ್ಬೇಕಂದ್ರ ನನಗೆಲ್ಲಾ ಗೊತ್ತದ ಅನ್ನೋ ಭಾವ ಮರು ಮನೆ ಮನಸ್ಸಿನಿಂದ ಹೊರ ಹೋಗಿರ್ಬೇಕು, ಮರೆಯಾಗಿರ್ಬೇಕು. ನನ್ಗೆಲ್ಲ ಗೊತ್ತದ, ನಾನ್ ಭಾಳ ಹುಷಾರಿ, ಅದನ್ನು ಗೊತ್ತದ ಇದನ್ನು ಗೊತ್ತದ ಅನ್ನೋ ಎಲ್ಲ ಗೊತ್ತದ ಅನ್ನೋ ಭಾವ ಮನದಿಂದ ಮರೆಯಾಯಿತು ಅಂತಂದ್ರ ನಮಗ ದೃಷ್ಟಿಯ ದೋಷ ಸರಿಯಾಗ್ಬಿಟ್ಟತು. ಆ ದೃಷ್ಟಿಯಲ್ಲಿ ಶುದ್ಧತೆ ಬಂದ್ಬಿಡ್ತದ.
ಅವಾಗ ಎಲ್ಲ ಕಡೆಗೂ ರೋಚತೆ ರೋಚಕತೆ ನಮ್ಗ ಕಾಣಕ್ ಶುರುವಾಗ್ತದ. ಅದರಿಂದ ಖುಷಿ ಸು ಸಿಗಕ್ ಶುರುವಾಗ್ತದ. ಖುಷಿ ಕುತೂಹಲದಲ್ಲಿದೆ ಅನ್ನೋದನ್ನ ಮರಿಬಾರ್ದು. ನಾವು ಯಾವಾಗ್ಲೂ ಕುತೂಹಲಿಗಳಾಗಿರ್ಬೇಕು. ಕುತೂಹಲ ನಮ್ಮಲ್ಲಿ ಉಳಿಸ್ಕೊಳ್ಬೇಕು ಅಂದ್ರೆ ಎಲ್ಲದರ ಬಗ್ಗೆ ತಿಳಿದು ಕೂಡ ತಿಳಿಯದಂತೆ ಇರುವುದನ್ನ ಕಲಿಬೇಕಾಗಿದೆ. ತಿಳಿದು ತಿಳಿಯದಂತೆ ಇರ್ಬೇಕಾಗ್ಯದಲ್ಲ, ಅದು ಬಹಳ ಮುಖ್ಯವಾದ ಕೆಲಸ. ಅಷ್ಟು ಸರಳ ಕೆಲಸ, ಅದು ಬಹಳ ಮುಖ್ಯ. ಎಲ್ಲವನ್ನ ತಿಳ್ಕೊಂಡಿರ್ಬೇಕು, ಮತ್ತೆ ಮಗುವಿನಂತೆ ಮುಗ್ಧವಾಗಿರ್ಬೇಕು. ನಮ್ಮ ಜ್ಞಾನದ ಬಳಕೆ ನಮ್ಮ ಜೀವನವನ್ನ ಎತ್ತರಿಸಿಕೊಳ್ಳೋದಕ್ಕಾಗಿರ್ಬೇಕು ಹೊರತು ಜೀವನ ಅಲ್ಲಿಗೆ ನಿಲ್ಲಿಸೋದಕ್ಕಾಗಿ ಅಲ್ಲ. ಇದನ್ನು ಗೊತ್ತ ಅದನ್ನು ಗೊತ್ತ ಅಲ್ಲಿಗೆ ನಿಂತು ಬಿಡ್ತು, ಹಂಗಲ್ಲ. ಇನ್ನೂ ಎತ್ತರಕ್ಕೆ ಬೆಳಿಬೇಕಾಗ್ಯದ ನಾವು, ಇನ್ನೂ ಎತ್ತರಕ್ಕೆ ನಾನು ತಿಳ್ಕೊ ಈ ಈ ವಿಶಾಲವಾದ ಬ್ರಹ್ಮಾಂಡದಲ್ಲಿ ನಾವು ಎಷ್ಟು ತಿಳ್ಕೊಂಡಿವಿ, ತಿಳ್ಕೊಂಡಿದ್ದಂದ್ರೂ ಎಷ್ಟೇ ತಿಳ್ಕೊಂಡ್ರು ಕೂಡ ಒಂದು ಕಣಕ್ ಸಮಾನ ಅಪಾರವಾದವಾಗಿದೆ ಇಲ್ಲಿ. ಎಷ್ಟು ತಿಳ್ಕೊಂಡ್ರು ಕೂಡ ಕಡಿಮೆನೇ. ಅದಕ್ಕೆ ಮಗುವಾದೇವಂದ್ರ ಎಲ್ಲವೂ ಕೂಡ ರೋಚಕ ಅನ್ಸ್ತದ, ಖುಷಿ ನೀಡ್ತದ. ಅದನ್ನ ಆನಂದಿಸ್ತಾ ಹಿಂಗ ಬದುಕನ್ನ ಮುಗಿಸ್ಕೊಂಡು ಇಲ್ಲಿಂದ ಹೋಗೋದವ ಅಷ್ಟೇ. ಬದುಕಿನಲ್ಲಿ ನಾವು ಖುಷಿಯಾಗಿರ್ಬೇಕಂದ್ರ ಕುತೂಹಲವನ್ನ ನಮ್ಮ ಜೀವನದಲ್ಲಿ ನಾವು ಉಳಿಸ್ಕೊಳ್ಳೇಬೇಕು. ಅದು ಉಳಿಸ್ಕೋಬೇಕಂದ್ರೆ ನಾನು ಎನ್ನುವ ಭಾವ ಮೊದಲು ಮರೆಯಾಗಿ ಬಿಡ್ಬೇಕದು. ಧನ್ಯವಾದಗಳು.